ಎಲ್ಲರಿಗೂ ಜೈ ಭೀಮ್. ಈ ದಿನ ಅಂಬೇಡ್ಕರ್ ಆದರ್ಶ ಸೇವಾ ಸಮಿತಿ ಸುಳ್ಯ ತಾಲೂಕು, ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆ ಅಜ್ಜವರ ಘಟಕ ಸಮಿತಿ, ಅದೇ ರೀತಿ ಆದಿದ್ರಾವಿಡ ಯುವ ಸಮಾಜ ಸೇವಾ ಸಂಘ ಇದರ ವತಿಯಿಂದ ಈ ದಿನ ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರುವಂತಹ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ವೇದಿಕೆಯಲ್ಲಿ ಅಂಬೇಡ್ಕರ್ ಆದರ್ಶ ಸೇವಾ ಸಮಿತಿಯ ಜಿಲ್ಲಾಧ್ಯಕ್ಷರಾದಂತಹ ಚಂದ್ರಶೇಖರ್ ಪಂತಡ್ಕರ್ ಅವರಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿ ಚೋಮಾ ಗಾಂಧಿನಗರ ಇವರು ಕೂಡ ಅಂಬೇಡ್ಕರ್ ಆದರ್ಶ ಸೇವಾ ಸಮಿತಿಯ ಗೌರವ ಅಧ್ಯಕ್ಷರು ಸುಳ್ಯ ತಾಲೂಕು, ಅವರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸ್ತಿದ್ದೇನೆ. ಅದೇ ರೀತಿ ಕರ್ನಾಟಕ ರಾಜ್ಯ ಆದಿ ದ್ರಾವಿಡ ಸಮಾಜ ಸೇವಾ ಸಂಘ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಯ ಸಂಚಾಲಕರು ಕೂಡ ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಮಾಡ್ತಾ, ಅದೇ ರೀತಿ ಅಂಬೇಡ್ಕರ್ ಆದರ್ಶ ಸೇವಾ ಸಮಿತಿ ಅಜ್ಜವರ ಘಟಕ ಇದರ ಅಧ್ಯಕ್ಷರು ಹರೀಶ್ ಮೇನಾಲಾರ್ ಅವರಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಈ ದಿನ ನಾವು ಪತ್ರಿಕಾಗೋಷ್ಠಿಯನ್ನ ಕರೆದಂತ ವಿಷಯ, ಆ, ದಿನಾಂಕ ಹದಿನಾರು ಆ, ಅವತ್ತು ಇಲ್ಲಿ ನಮ್ಮ ಸುಳ್ಯದಲ್ಲಿ ಯಾವುದು ಒಂದು ರಾಷ್ಟ್ರ ಚಿಂತನ ವೇದಿಕೆ ಮತ್ತು ಸುಳ್ಯ ತಾಲೂಕು ಆಟೋ ರಿಕ್ಷಾ ಚಾಲಕರ ಸಂಘ, ಭಾರತೀಯ ಮಜ್ದೂರ್ ಸಂಘ ಇವರ ಸಂಯೋಜಿತವಾಗಿ ಒಂದು ನಿಜ ಬಾಬಾ ಸಾಹೇಬ ಅಂತಿರುವಂತಹ ಒಂದು ನಾಟಕವನ್ನ ಇಲ್ಲಿ ನಮ್ಮ ಸುಳ್ಯದ ಜೆ ಒ ಸಿ ಮೈದಾನದಲ್ಲಿ ನಾಟಕವನ್ನು ಹಮ್ಮಿಕೊಂಡಿದ್ರು. ಈ ನಾಟಕದ ಸಂದರ್ಭದಲ್ಲಿ ಆ ನಾಟಕದ ನಿರ್ದೇಶಕರಾದಂತಹ ಅಡ್ಡಂಡ ಕಾರ್ಯಪ್ಪರವರು ನಾಟಕದ ಕೊನೆಯ ಹೊತ್ತಿಗೆ ಜೈ ಮೀಮ್, ಅದೇನೋ ಒಂದು ಜೈ ಭೀಮ್ ಅನ್ನುವಂತಹ ಶಬ್ದದಲ್ಲಿ ಜೈ ಭೀಮ್ ಪದಕ್ಕೆ ಜೈ ಜೈ ಭೀಮ್ ಪದವನ್ನ ಅಪಹಾಸ್ಯ ಮಾಡುವ ರೀತಿಯಲ್ಲಿ ಆ ಒಂದು ಪದವನ್ನು ಬಳಕೆ ಮಾಡಿದ್ದಾರೆ. ಇದ ಇದನ್ನು ನಾವು ಖಂಡಿಸುವ ಸಲುವಾಗಿ ಇವತ್ತು ಪತ್ರಿಕಾಗೋಷ್ಠಿ ಸಭೆಯನ್ನ ಕರೆದಿದ್ದೇವೆ. ಅದೇ ರೀತಿ ಈ ಒಂದು ವಿಚಾರವಾಗಿ ನಾವು ಆ ಕಾರ್ಯಕ್ರಮದಲ್ಲಿ ಯಾವುದೇ ಗಲಾಟೆ ಆಗಲಿ ಯಾವುದೇ ವಿಷಯವನ್ನು ನಾವು ಮಾತಾಡಲಿಕ್ಕೆ ಹೋಗಲಿಲ್ಲ. ಕಾರ್ಯಕ್ರಮ ಒಳ್ಳೆಯ ರೀತಿಯಲ್ಲಿ ಮುಗಿಲಿ, ಪಾಪ ಅವರು ಆ ಸಂಘಟಕರು ಒಳ್ಳೆಯ ಉದ್ದೇಶದಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅವರ ಆ ಶ್ರಮಕ್ಕೆ ನಾವು ಯಾವುದೇ ತೊಂದರೆ ಮಾಡೋದು ಬೇಡ, ಕಾನೂನನ್ನು ಮೀರಿ ಹೋಗುವುದು ಬೇಡ ಅಂತ ಹೇಳಿ ಕಾರ್ಯಕ್ರಮ ಎಲ್ಲ ಮುಗಿದ ಬಳಿಕ ನಿರ್ದೇಶ ನಿರ್ದೇಶಕರಲ್ಲಿ ನಾವು ಶಾಂತಿಯುತವಾಗಿ ಸಮಾಧಾನವಾಗಿ ನಾವು ಅವರಲ್ಲಿ ಯಾಕೆ ಈ ಶಬ್ದವನ್ನು ನೀವು ಜೈ ಭೀಮ್ ಅಲ್ಲ ಜೈ ಮೀಮ್ ಅಂತ ಶಬ್ದವನ್ನು ನೀವು ಬಳಸಿದ್ದೀರಿ ಅಂತ ಕೇಳುವಂತ ಸಂದರ್ಭದಲ್ಲಿ ಅದು ನಾವು ಮುಸ್ಲಿಮರಿಗೆ ಆ ಶಬ್ದವನ್ನು ನಾನು ಬಳಸಿದ್ದೇನೆ ನಾನಲ್ಲಿ ಅಂತ ಹೇಳಿದ್ರು. ಹಾಗೆ ಮುಸ್ಲಿಮರಿಗೆ ಸಂಬಂಧಪಟ್ಟ ಶಬ್ದವನ್ನು ನಾವು ಎಲ್ಲ ಆಯಾ ಸಭೆಯಲ್ಲಿ ಸೇರಿರುವಂತವರೆಲ್ಲ ಹಿಂದೂಗಳು, ಅದನ್ನು ಕೇವಲ ಮೀಮ್ ಅಂತ ಜೈ ಮೀಮ್ ಅಂತ ಶಬ್ದವನ್ನು ಅಲ್ಲಿ ಅವರು ಉಚ್ಚಾರ ಶಬ್ದ ಹೇಳಿದಾಗ ಅದು ಏನಾಗ್ತದೆ ಅಂತ ಹೇಳಿದ್ರೆ, ಇಲ್ಲಿ ಎಲ್ರಿಗೂ ನಮ್ಗೆ ತಿಳಿದಿರುವ ಹಾಗೆ ಜೈ ಭೀಮ್ ಶಬ್ದ ಎಲ್ರಿಗೂ ಗೊತ್ತಿದೆ, ಅಂಬೇಡ್ಕರ್ ಅವರ ಅದೊಂದು ಘೋಷಣೆ. ಆ ಘೋಷಣೆಗೆ ವಿರುದ್ಧವಾಗಿ ಜೈ ಭೀಮ್ ಶಬ್ದ ಅಂತ ಹೇಳುವಂತದ್ದನ್ನ ಆ ಜನರಿಗೆ ವಿರುದ್ಧವಾಗಿ ಆ ಪದವನ್ನ ತೋರಿಸಿದ ರೀತಿ ಆಗ್ತದೆ. ಇದರ ವಿರುದ್ಧವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡ್ತಿರುವಂತದ್ದು. ಅದಕ್ಕೆ ಈಗಾಗಲೇ ಆ ಸಂಘಟಕರಿಗೆ ಕೂಡ ನಾವು ಹೇಳಿದೆ, ಇಂತಹ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ರೆ ಇದು ತಪ್ಪು, ಎಲ್ಲ ಎಲ್ಲ ಈ ಸಮಾಜ ಶಾಂತಿಯುತ ರೀತಿಯಲ್ಲಿ ಆ, ಸಮಾಜ ನಾವೆಲ್ಲ ಒಂದೇ ರೀತಿಯ ಅಂತ ಭಾವನೆಯಲ್ಲಿ ಇರುವಂತ ಸಂದರ್ಭದಲ್ಲಿ ಈ ವ್ಯಕ್ತಿ ಒಂದು ನಾಟಕದ ಉದ್ದೇಶದಿಂದ ಬಂದು ನಾಟಕದ ಏನು ಆ, ಇದನ್ನು ಮೀರಿ ಈ ವ್ಯಕ್ತಿ ವೇದಿಕೆಯಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಕೂಡ ನೀವು ಅವರನ್ನು ತಡೀಲಿಕ್ಕೆ ಹೋಗಲಿಲ್ಲ. ಯಾಕೆ ಇಂಥ ಕೆಲಸ ಮಾಡ್ಲಿಕ್ಕೆ? ಪೊಲೀಸ್ ಇಲಾಖೆ ಕೂಡ ಇದನ್ನು ಗಮನಿಸ್ತಿತ್ತು. ನಾವು ಇದನ್ನು ಏನು ರೆಕಾರ್ಡ್ ಇದು ಮಾಡ್ಬೇಕಂತ ಹೇಳಿದ್ರು ಕೂಡ ನಾಟಕದ ಪ್ರಾರಂಭದಲ್ಲಿ ಅವರು ಈ ನಾಟಕವನ್ನು ಯಾವುದೇ ರೀತಿಯ ನೀವು ವಿಡಿಯೋ ಇದು ಮಾಡುವಂಥದ್ದು ಮಾಡಬಾರ್ದು ಅಂತ ಹೇಳಿದ್ರು ಮೊದಲೇ. ಇದು ಯಾವ ಉದ್ದೇಶದಿಂದ ಹೇಳಿದ್ರು ನೋಡಿ. ಇಂಥ ಆ ರೀತಿ ಹೇಳಿ ಈ ರೀತಿಯ ಮಾತುಗಳನ್ನ ಅಲ್ಲಿ ಹೇಳಿದ್ರೆ ಸಮಾಜದಲ್ಲಿ ಒಂದು ದ್ವೇಷದಂತಹ ಪರಿಣಾಮಗಳು ಉಂಟಾಗ ಉಂಟಾಗುವಂಥದ್ದು. ಅದಕ್ಕೆ ಸಾಕ್ಷಿ ನಾಶ ಮಾಡುವಂತ ಕೂಡ ಇದು ಅಂತ ಹೇಳ್ತಾರೆ. ಯಾಕಂದ್ರೆ ವಿಡಿಯೋ ಮಾಡುವ ಹಾಗೆ ಇಲ್ಲ, ವಿಡಿಯೋ ಮಾಡಬೇಡಿ ಅಂತ ಹೇಳಿ ಇವರು ಈ ರೀತಿಯ ಮಾತುಗಳನ್ನು ಹೇಳಿದ್ರೆ ನಾಳೆ ದಿನಲ್ಲಿ ಸಾಕ್ಷಿಗಳನ್ನು ಕೊಡ್ಲಿಕ್ಕೆ ಕೂಡ ಸಮಸ್ಯೆ ಆಗ್ತದೆ. ಇದು ಯಾವುದೊಂದು ದುರುದ್ದೇಶದಿಂದ ಆ ವ್ಯಕ್ತಿ ಅವರು ಹೇಳಿರ್ಬೋದು. ಒಂದು ಆ ವ್ಯಕ್ತಿಗೆ ತಪ್ಪು ಭಾವನೆ, ನಾನು ತಪ್ಪು ಮಾಡಿದೆ ಅಂತ ಹೇಳುವುದಂತಿದ್ರೆ ನಾವು ಅಲ್ಲಿ ಆ ಕೇಳುವಂತ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಅವರು ನಾವು ನೀವು ಕ್ಷಮೆ ಕೇಳಿ ಇದಕ್ಕೆ ಇಲ್ಲಿ ಮುಗಿಸಿ ಬಿಡುವಂತ ಅಂತ ಮಾತನ್ನು ಕೂಡ ಹೇಳಿದ್ದೇವೆ. ದೊಡ್ಡದು ಮಾಡೋದು ಬೇಡ, ನಿಮಗೆ ತಪ್ಪಿ ಮಾತಾಡಿ ಹೋಗಿದ್ರೆ ಆ ವ್ಯಕ್ತಿ ಅದೇ ಮಾತನ್ನು ಸಮರ್ಥನೆ ಮಾಡಿಕೊಳ್ಳಿಕ್ಕೆ ಮುಂದೆ ಬಂದರು. ಆ, ನಾನು ಹೇಳಿದ್ದು ತಪ್ಪಲ್ಲ, ನಾನು ಹೇಳಿದ್ದು ಮುಸ್ಲಿಮರನ್ನ ಅಂತ ಹೇಳಿ ಕೇಳುತ್ತದೆ. ಯಾಕೆ ಮುಸ್ಲಿಮನ್ ಸಮುದಾಯವನ್ನು ಕೂಡ ಇದು ಮಾಡಬೇಕು ಅಂತದ್ದು? ಯಾಕೆಂತ ಹೇಳಿದ್ರೆ ಸಂವಿಧಾನದ ಆಶಯಕ್ಕೆ ಏನಿದೆ ಅದಕ್ಕೆ ಅದನ್ನು ಮೀರಿ ಯಾರು ಒಂದು ಇದಂತ ಪ್ರದರ್ಶನವನ್ನು ಮಾಡಬಾರ್ದು. ಅದರ ವಿಚಾರವಾಗಿ ಈಗ ನಾನು ಮಾತಾಡಿ ಹೋಗಲಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅವರ ಏನು ಸಮಾಜ ಇದೆ ಅವರು ಮಾತು ಬೇಕಾದ್ರೆ ಮಾತಾಡಿ. ನಮ್ಮದು ಏನಂತ ಹೇಳಿದ್ರೆ ಯಾವುದೇ ಒಂದು ಪಕ್ಷದ ಇದರ ಇದಕ್ಕೆ ಬಂದದ್ದಲ್ಲ, ಯಾರು ಆ ಥರ ತಿಳ್ಕೊಳ್ಬಾರ್ದು. ಮೊನ್ನೆ ಆ ವ್ಯಕ್ತಿ ಮ- ಜೊತೆ ಮಾತಾಡುವಾಗ ಕೂಡ ಆ ಅಡ್ಡಂಡ ಕಾರ್ಯಪರ ಹೇಳ್ತಾರೆ, ನೀವು ಬೇರೆ ಯಾವುದೋ ಉದ್ದೇಶವನ್ನು ಇಟ್ಟುಕೊಂಡು ಬಂದವರಂತ. ನಾವು ಆ ನಾಟಕವನ್ನು ಎಲ್ಲೂ ಕೂಡ ವಿರೋಧ ಮಾಡಿಲ್ಲ. ಒಂದು ವೇಳೆ ನಾಟಕವನ್ನು ವಿರೋಧ ಮಾಡೋದಾದ್ರೆ ನಾಟಕದ ಆರಂಭದಲ್ಲಿಯೇ ನಾವು ಮಾಡ್ತಿದ್ವಿ. ಬಾಬಾ ತ- ಬಾಬಾ ಸಾಹೇಬ್ರನ್ನಲ್ಲಿ ಯಾವ ರೀತಿ ತೋರಿಸಲಾಗಿದೆ ಅಂತ ಹೇಳಿದ್ರೆ ಬಾಬಾ ಸಾಹೇಬರು ಪದೇ ಪದೇ ನಗುವಂಥದ್ದು ನಮಗೆ ಒಂದು ಒಂದು ರೀತಿಯ ಮುಜುಗರ ಆಗ್ತಿತ್ತು. ಇಲ್ಲಿ ಏನು ಈ ಬಾಬಾ ಸಾಹೇಬ್ ಈ ನಗ್ತಾರ ಅಂತ. ಒಬ್ರು ವಿಶ್ವದ ಶ್ರೇಷ್ಠ ಆದಂತ ವ್ಯಕ್ತಿ, ಅವರು ಅಷ್ಟು ಎಜುಕೇಶನ್ ಮಾಡಿದಂತ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಮುಂದೆ ಮಾತಾಡೋಕೆ ಯಾವ ರೀತಿ ಮಾತಾಡ್ಬೇಕಂತದ್ದು ಅವರಲ್ಲಿ ಜ್ಞಾನ ಇರ್ಲಿಕ್ಕಿಲ್ಲ. ಅದನ್ನು ನೋಡುವವರಿಗೂ ಕೂಡ ಅದೊಂದು ರೀತಿಯೆಲ್ಲ ಇದಾಗ್ತಿತ್ತು. ಆ ಮಧ್ಯಂತರದಲ್ಲಿ ಎಲ್ಲ ಕೆಲಸ ಸ್ವಲ್ಪ ಜನ ಬಿಟ್ಟು ಹೋಗಿದ್ರು. ಅಲ್ಲಿ ಕಾರ್ಯಕ್ರಮ ಆಗ್ತಿರುವಂತ ಸಂದರ್ಭದಲ್ಲಿ ಹೋಗಿದ್ರು. ಪದೇ ಪದೇ ನಗುವಂಥದ್ದು ಈ ರೀತಿ ಚಿತ್ರಣ ಮಾಡಿ ಸಮಾಜಕ್ಕೆ ಏನು ಇವರು ಮೆಸೇಜ್ ಕೊಡ್ತಾರೆ ಅಂತ ಹೇಳುವಂಥದ್ದು ನಾನು ಎಲ್ಲರೂ ಕೂಡ ಯೋಚನೆ ಮಾಡಬೇಕು. ಇಂತಹ ನಾಟಕಗಳಿಂದ ನಾವು ಸಮಾಜದಲ್ಲಿ ಏನು ಕಲೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ರಾಜಕೀಯವಾಗಿ ಆಗಿರ್ಬೋದು, ಕಾಂಗ್ರೆಸ್ ಬಿಜೆಪಿ ಇದರ ಮಧ್ಯೆ ಏನು ಕಿತ್ತಾಟದ ವಿಷಯದಲ್ಲಿ ಅಂಬೇಡ್ಕರ್ ಅನ್ನು ಮುಂದೆ ತಂದು ನಿಂತರೂ ಕೂಡ ಈ ಸಮಾಜದಲ್ಲಿ ನಾನು ವಿನಂತಿಯನ್ನ ಮಾಡಿಕೊಳ್ಳುವುದಿಷ್ಟೇ, ಬಾಬಾ ಸಾಹೇಬರ ಖಾಲಿ ಅವರ ಒಂದು ಚಿಂತನೆಗಳೇನಿದೆ ಅದನ್ನೇ ಮಾಡುವಂತಹ ಒಂದು ಸಂಘ ಸಂಸ್ಥೆಗಳು ಕೂಡ ಇದೆ, ಅದರದ್ದೇ ಒಂದು ಗುಂಪುಗಳಿದೆ. ಅಂತ ನಾಟಕ ಸಂಸ್ಥೆಗಳನ್ನ ತಂದು ಇಲ್ಲಿ ನಾಟಕ ಪ್ರದರ್ಶನ ಮಾಡಿದ್ರೆ ಸಮಾಜಕ್ಕೆ ಒಂದು ಒಳ್ಳೊಳ್ಳೆಯ ಮೆಸೇಜ್ ಬರ್ತದೆ. ನೀವು ರಾಜಕೀಯ ಅವರು ಹಾಗೆ ಹೇಳಿದ್ರು, ಇವರೇ ಬಿಜೆಪಿ ಕಾಂಗ್ರೆಸ್ ಇದರ ಮಧ್ಯೆ ಅಂಬೇಡ್ಕರ್ ಅವರನ್ನ ಹೆಸರನ್ನು ತಂದು ಇಂತಹ ಕಾರ್ಯಕ್ರಮಗಳನ್ನು ಮಾಡಿದ್ರೆ ಮುಂದೆ ನಿಮಗೆ ನಾವು ಬೇರೆ ರೀತಿಯಲ್ಲಿಯೇ ಉತ್ತರಗಳನ್ನು ಕೊಡ್ಬೇಕಾಗ್ತದೆ ಅಂತ ಹೇಳುವಂತ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಿದ್ದೇನೆ. ಯಾವುದೇ ನಿಮ್ಮ ಆಟಕ್ಕೆ ಅಂಬೇಡ್ಕರ್ ಅವರನ್ನು ಬಳಸಬೇಡಿ, ಈ ಸಮಾಜದ ಒಳ್ಳೆಯ ಕೆಲಸಕ್ಕಾಗಿ ಬಳಸಿ. ಎಲ್ರಿಗೂ ಕೂಡ ಅಂಬೇಡ್ಕರ್ ಅಂತ ಹೇಳಿದ್ರೆ ಏನು, ಆ ನಾಟಕದ ಇದರಲ್ಲಿ ಒಂದು ಕೊಟ್ಟಿದ್ರು, ಕಾಗದದಲ್ಲಿ ನಾನು ನೋಡಿದೆ, ಏನು ಅಂಬೇಡ್ಕರ್ ದಲಿತ ನಾಯಕ ಅಲ್ಲ, ಸಮಾಜದ ಎಲ್ಲರ ನಾಯಕ ಅಂತ ಹೇಳೋದು. ಅದನ್ನ ಅಲ್ಲಿ ನಾಟಕದಲ್ಲಿ ತೋರಿಸ್ಲೇ ಇಲ್ಲ.
ಅಂಬೇಡ್ಕರ್ ಅನ್ನು ಯಾವ ರೀತಿ ತೋರಿಸಿದ್ದಾರೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಒಬ್ಬರ ಅಸ್ಪೃಶ್ಯಕ್ಕೆ ಅಸ್ಪೃಶ್ಯತೆಗಾಗಿ ಏನು ಕೆಲಸ ಮಾಡಿದ್ದಾರೆ, ಆ ವಿಷಯನ ಅಷ್ಟೇ ಒಂದು ತೋರಿಸಿದ್ದಾರೆ. ನಂತರ ತೋರಿಸಿದ್ದು ಯಾವುದು? ಅಂಬೇಡ್ಕರ್ ಅವರು ಮುಸ್ಲಿಮರ ಬಗ್ಗೆ ಮಾತಾಡ್ತಾರೆ ಅಂತ ಹೇಳುವಂಥದ್ದು. ಇಷ್ಟು ಎರಡು ವಿಷಯಗಳನ್ನು ಇಟ್ಟುಕೊಂಡು ಅವರು ಅಂಬೇಡ್ಕರ್ ನಿಜ ಮಹಾತ್ಮ ಅಂತ ಹೇಳಿದರೆ ಜನಗಳು ಯಾವ ರೀತಿ ಒಪ್ಪಬೇಕು? ಅದನ್ನ ಎಲ್ಲರೂ ಕೂಡ ಪ್ರಶ್ನೆ ಮಾಡಬೇಕು. ಅಲ್ಲಿ ತೋರಿಸಬೇಕಾದಂತ ಏನು? ಅಂಬೇಡ್ಕರ್ ಅವರು ಮಾಡಿದಷ್ಟೇ ಎರಡೇ ಕೆಲಸವಾ? ಅವರು ಎಷ್ಟು ಕೆಲಸ ಮಾಡಿದ್ದಾರೆ? ಮಹಿಳೆ ಮಹಿಳೆಯರಿಗಾಗಿ ಏನು ಮಾಡಿದ್ದಾರೆ? ಮುಖ್ಯವಾಗಿ ದಲಿತರಿಗೆ ಅಂಬೇಡ್ಕರ್ ಅವರ ಬಗ್ಗೆ ಹೇಳುವಂತ ಅವಶ್ಯಕತೆ ಇಲ್ಲ. ನಮ್ಮ ರಕ್ತದಲ್ಲಿ ಅದು ಗೊತ್ತಾಗಿದೆ, ಗೊತ್ತಾಗ್ತದೆ ನಮಗೆ. ಅದನ್ನು ನಾವು ಕಲಿಯುವಂತ ಪಾ ಪುಸ್ತಕ ನೋಡಿ, ಅವರಂತ ಅಡ್ಡಂಡ ಕಾರ್ಯಪ್ಪ ಅವರಂತ ಪುಸ್ತಕ ನೋಡಿ ಕಲಿಯುವಂತ ಪರಿಸ್ಥಿತಿ ನಮಗೆ ಇನ್ನೂ ಬರಲಿಲ್ಲ. ಇವತ್ತು ಸಮಾಜದಲ್ಲಿ ಅನ್ಯಾಯ ಆಗ್ತಿರುವುದು ಯಾರಿಂದ? ಯಾರಿಂದ? ಇತರ ಸಮುದಾಯಗಳಿಂದ. ಅವರಿಗೆ ಅಂಬೇಡ್ಕರ್ ಅವರ ಬಗ್ಗೆ ಹೇಳಿ. ಇವತ್ತು ದ್ವೇಷ ಮಾಡ್ತಿರುವವರು ಯಾರು? ಅವರಿಗೆ ಅಂಬೇಡ್ಕರ್ ಅವರ ಬಗ್ಗೆ ಅಲ್ಲಿ ಹೇಳ್ಬೇಕು. ಅಂತ ವಿಷಯವನ್ನು ಮುಖ್ಯವಾಗಿ ಇಟ್ಟುಕೊಂಡು ಕಥೆಯನ್ನು ಮಾಡಿದರೆ ಮಾತ್ರ ಈ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇದು ಕೇವಲ ಇಂಥ ನಾಟ ನಮಗೆ ಅಸ್ಪೃಶ್ಯತೆಯಲ್ಲಿ ಬೆಂದವರಿಗೇನೆ ಅಂಬೇಡ್ಕರ್ ಏನು ಮಾಡಿದ್ರಂತ ನಮಗೆ ಹೇಳುವಂತದ್ದು ಒಂದು ಇದು ಅದೊಂದು ಮೂರ್ಖತನ ಅದೊಂದು. ಹೀಗೆ ಈ ಸಂದರ್ಭದಲ್ಲಿ ನಾವು ಮತ್ತೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಆಯೋಜಕರಲ್ಲಿ ಕೂಡ ಇವತ್ತು ಕೇಳಿಕೊಳ್ಳುವುದಿಷ್ಟೇ, ಆ ಅವರು ಏನು ಜೈ ಮೀಮ್ ಅಂತ ಅಂತ ಹೇಳುವಂತ ಶಬ್ದವನ್ನು ಹೇಳಿದ್ದಾರೆ, ಆ ಶಬ್ದಕ್ಕೆ ಅವರು ಕ್ಷಮೆಯನ್ನ ಕೇಳಬೇಕು. ಕ್ಷಮೆಯನ್ನು ಕೇಳಿ ಆ ಸ್ಪಷ್ಟನೆಯನ್ನು ಕೂಡ ಅವರು ಕೊಡ್ಬೇಕು. ಯಾವ ರೀತಿ ಕೊಡ್ತಾರೆ ಅದು ವಿಡಿಯೋ ಮುಖಾಂತರ ಆಗಿರ್ಬೋದು, ಪತ್ರಿಕಾಗೋಷ್ಠಿ ಕರೆದಾಗಿರ್ಬೋದು, ನಮಗೆ ಅದು ಬೇಕು. ಈ ಸಮಾಜದ ಎಲ್ಲರಿಗೂ ಕೂಡ ಅದು ತಲುಪುವ ರೀತಿಯಾಗಿರ್ಬೇಕು. ಇಲ್ಲದೆ ಹೋದ್ರೆ ನಾವು ಮುಂದಿನ ದಿನದಲ್ಲಿ ಇದರ ಬಗ್ಗೆ ಬೃಹತ್ ಪ್ರತಿಭಟನೆ ಮಾಡ್ತೇವೆ. ರಾಜಕೀಯ ಎಲ್ಲ ಸಮಾನ ಮನಸ್ಕರು, ಸಮಾನ ಚಿಂತಕರು ಯಾರಿದ್ದಾರೆ ಎಲ್ಲರನ್ನು ಸೇರಿಸಿಕೊಂಡು ಒಂದು ಬೃಹತ್ ಪ್ರತಿಭಟನೆ ಮಾಡ್ತೇವೆ. ಕಾರ್ಯಕ್ರಮದ ಆಯೋಜಕರು ಯಾರಿದ್ದಾರೆ ಅವರ ಮೇಲೆ ಕೂಡ ನಾವು ದೂರನ್ನು ದಾಖಲಿಸ್ತೇವೆ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ.
ಮಾಧ್ಯಮ ಮಿತ್ರರಿಗೆ ಸ್ವಾಗತ, ಭೀಮಾ ಸ್ವಾಗತವನ್ನು ಬಯಸ್ತಾ, ಬಹುಶಃ ನಮ್ಮ ಅಂಬೇಡ್ಕರ್ ಆದರ್ಶ ಸೇವಾ ಸಮಿತಿಯ ತಾಲೂಕು ಅಧ್ಯಕ್ಷರಾದಂಥ ಸತೀಶ್ ಬುಡ್ಮಕ್ಕಿ ಅವರು ಆ ನಾಟಕದ ಬಗ್ಗೆ ಹೇಳಿದರು. ಬಹುಶಃ ನಾಟಕ ನೋಡಲಿಕ್ಕೆ ನಾನು ಬಂದಿಲ್ಲ ಆ ದಿವಸ, ಆದರೆ ಈ ವಿಚಾರವನ್ನ ಜೈ ಭೀಮ್ ಅನ್ನುವಂಥ ಶಬ್ದವನ್ನು ಉಪಯೋಗ ಮಾಡಿದ್ದಾರೆ ಅಂತ ಹೇಳಿ, ಅದು ಡಾಕ್ಟರ್ ಬಾಬಾ ಸಾಹೇಬರು ಜೈ ಭೀಮ್ ಅಂತ ಒಂದು ಶಬ್ದವನ್ನ ಆ ಕೊರೆಂಗಾವ್ ವಿಜಯೋತ್ಸವದ ಆ ಸಂದರ್ಭದಲ್ಲಿ ಅವರು ಸರ್ಚ್ ಮಾಡೋ ಸಂದರ್ಭದಲ್ಲಿ ಹೇಳ್ತಾರೆ ಜೈ ಭೀಮ್ ಅಂತ. ಅಂದ್ರೆ ಜೈ ಭೀಮ್ನ ಅರ್ಥ ಏನು ಅಂತ ಹೇಳಿದ್ರೆ ಎಲ್ಲರನ್ನ ಸಮಾನ ರೀತಿಯಲ್ಲಿ ತಕೊಂಡು ಹೋಗುವಂತ ಒಂದು ಘೋಷಣೆ. ಈ ಸಂದರ್ಭದಲ್ಲಿ ನಾಟಕ ಮಾಡುವ ಸಂದರ್ಭದಲ್ಲಿ ಅಡ್ಡಂಡ ಕಾರ್ಯಪ್ಪ ಅವರು ಜೈ ಭೀಮ್ ಜೈ ಭೀಮ್ ಬದಲಾಗಿ ಜೈ ಮೀಮ್ ಅಂತ ಶಬ್ದ ಉಪಯೋಗ ಮಾಡಿದ್ದಾರೆ. ಅದು ಜೈ ಭೀಮ್ ಅನ್ನತಕ್ಕಂಥ ಶಬ್ದಕ್ಕೆ ಅಪಹಾಸ ಮಾಡಿದ ರೀತಿಯಲ್ಲಿ ಆ ಶಬ್ದವನ್ನು ಉಪಯೋಗ ಮಾಡಿದ್ದಾರೆ. ಆದ ಕಾರಣ ಬಹಳ ನೋವಾಗಿದೆ ನಮಗೆ. ನಾನು ಸತೀಶ್ ಮತ್ತು ಹರೀಶ್ ಅವರು ನನ್ನನ್ನ ಫೋನ್ ದೂರವಾಣಿ ಮೂಲಕ ಬನ್ನಿ ನೀವು ಮಾತಾಡಬೇಕು ಅಂತ ಹೇಳಿದಾಗ ನೇರವಾಗಿ ನಾನು ಇಲ್ಲಿ ಬಂದಾಗ ಆ ಸ್ಟೇಜಲ್ಲಿ ಅಡ್ಡಂಡ ಕಾರ್ಯಪ್ಪ ಅವರು ಮತ್ತು ಕೆಲವೊಂದು ಸಂಘಟಕರು ಅಲ್ಲಿದ್ದರು. ಅವರಿಗೆ ನಾನು ಪ್ರಶ್ನೆಯನ್ನ ಮಾಡಿದೆ, ಈ ಶಬ್ದ ಯಾಕೆ ಉಪಯೋಗ ಮಾಡಿದೆ ಅಂತ ಹೇಳುವಾಗ ಅವರು ಒಂದಷ್ಟು ನಾಯಕರು ಇದ್ರು ಅಲ್ಲಿ, ವಿನಾಯಕ್ ಅಂದಡ್ಕ, ಅದೇ ರೀತಿ ಜಿಜಿ ನಾಯಕರು ಇದ್ರು, ಮತ್ತೆ ಸೋಮನಾಥ್ ಪೂಜಾರಿ ಅವರೆಲ್ಲ ಇದ್ರು. ನಾನು ಮಾತಾಡೋ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಬಿಟ್ಟು ಬಂದು ವಿನಾಯಕ್ ಅಂದಡ್ಕ ಅವರು ಹೇಳ್ತಾರೆ ಇದು ಮುಸ್ಲಿಂ ಸಂಘಟನೆ ಗೂಗಲ್ ಅಲ್ಲಿ ಇದೆ ಅಂತ. ನಮಗೆ ಗೂಗಲ್ನ ಅವಶ್ಯಕತೆ ಇದೆ. ಬಾಬಾ ಸಾಹೇಬ್ರು ಅವರ ಬರಹ ಮತ್ತು ಭಾಷಣಗಳು ತುಂಬಾ ಪುಸ್ತಕಗಳಿದೆ ಮತ್ತು ಅವರು ಬರೆದಿರ್ತಕ್ಕಂಥ ಅನೇಕ ಪುಸ್ತಕಗಳನ್ನು ನಾವು ಓದಿದ್ದೇವೆ. ನಾನು ಅಂಬೇಡ್ಕರ್ ಆದರ್ಶ ಸೇವಾ ಸಮಿತಿಯ ಜಿಲ್ಲಾಧ್ಯಕ್ಷ ನೆಲೆಯಲ್ಲಿ ಬಾಬಾ ಸಾಹೇಬರ ಅವರನ್ನ ಅಧ್ಯಯನ ಮಾಡುವ ವಿದ್ಯಾರ್ಥಿಯಾಗಿ ನೇರವಾಗಿ ಅಡ್ಡಂಡ ಕಾರ್ಯಪ್ಪ ಅವರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೇನೆ. ನೀವು ಎಲ್ಲಿ ಕೂಡ ಮುಂದೆ ನಾಟಕ ಮಾಡುವಾಗ ಜೈ ಮೀಮ್ ಅನ್ನತಕ್ಕಂಥ ಶಬ್ದವನ್ನು ಉಪಯೋಗ ಮಾಡಬಾರ್ದು. ನೀವು ನಾಟಕಕ್ಕೆ ನಾವು ವಿರೋಧ ಮಾಡಿಲ್ಲ. ನಾಟಕ ನೋಡಿದ ಸತೀಶ್ ಅವರು ಅದರ ಬಗ್ಗೆ ಮಾಹಿತಿಯನ್ನು ಕೊಟ್ಟರು. ಎಲ್ಲಿ ಕೂಡ ಮೀಮ್ ಅನ್ನತಕ್ಕಂಥ ಶಬ್ದವನ್ನ ತಾವು ಉಪಯೋಗ ಮಾಡಬೇಡಿ. ಜೈ ಭೀಮ್ ಅಂತ ಇಡೀ ದೇಶಾದ್ಯಂತ ಇವತ್ತು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕೂಡ ಬಾಬಾ ಸಾಹೇಬರ ಹೆಸರಿನಲ್ಲಿ ಜೈ ಭೀಮ್ ಅನ್ನತಕ್ಕಂಥ ಹೆಸರಿನಲ್ಲಿ ತುಂಬಾ ಜನ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡಿದರು. ನಾವು ಯಾವ ನಾವು ಯಾವುದೇ ಪಕ್ಷದ ಪರವಾಗಿ ಇಲ್ಲಿ ಬಂದಿಲ್ಲ, ನಾವು ಬಾಬಾ ಸಾಹೇಬರ ಅನುಯಾಯಿಗಳಾಗಿ ಇಲ್ಲಿ ಬಂದಿದ್ದೇವೆ. ಆದ ಕಾರಣ ನಾವು ಹೇಳ್ತಾ ಇದ್ದೇವೆ, ಯಾಕಂದ್ರೆ ಅಡ್ಡಂಡ ಕಾರ್ಯಪ್ಪ ಅವರು ಒಂದು ಮಾತನ್ನ ಹೇಳಿದ್ರು, ನೀವು ಬೇರೆ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ರಿ ಅಂತ ಹೇಳಿದ್ರಿ. ಆಗ್ಲೇ ನಾನು ಅವರಿಗೆ ಪ್ರಶ್ನೆ ಮಾಡಿದ್ದಾರೆ, ಆ ಉದ್ದೇಶ ನಿಮ್ ನಿಮ್ಮ ಮನಸ್ಸಿನಲ್ಲಿ ಉದ್ದೇಶ ಯಾವುದು ಅಂತ ನನಗೆ ನಮಗೆ ಹೇಳಿ, ಅದನ್ನ ನಾವು ಏನು ಅಂತ ಹೇಳಿ ಅಂತ ಹೇಳುವಾಗ ಅವ್ರು ಅಲ್ಲಿಂದ ಜಾಗ ಖಾಲಿ ಮಾಡಿದ್ರು, ಸ್ಟೇಜಿಗೆ ಹೋದ್ರು, ಅವ್ರು ಮಾತಾಡ್ಲಿಕ್ಕೆ ನಿಲ್ಲಿಲ್ಲ. ಮತ್ತೆ ಸಂಘಟಕರು ಮಾತ್ರ ಅಲ್ಲಿ ನಿಂತರು ನಮ್ಮ ಜೊತೆ ಮಾತಾಡಕ್ಕೆ. ಅಂದ್ರೆ ಸಮಾಜ ಉತ್ತರ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅವರು. ಯಾಕಂದ್ರೆ ಮುಸ್ಲಿಂ ಅವರಿಗೆ ಹೇಳಿದ್ದು ಅಂತ ನಾನು ನೇರವಾಗಿ ಕೇಳಿದೆ, ಇಲ್ಲಿ ಮುಸ್ಲಿಮರ ನಾಟಕ ನೋಡಿಗೆ ಬಂದಿದ್ರು ಅಂತ ಕೇಳಿದೆ. ಅದಕ್ಕೆ ಅವರಲ್ಲಿ ಉತ್ತರ ಇರ್ಲಿಲ್ಲ. ಯಾಕಂದ್ರೆ ಇಲ್ಲಿ ಬಂದಿರುವವರೆಲ್ಲ ನಮ್ಮ ನಮ್ಮ ಹಿಂದೂ ಬಾಂಧವರು ಬಂದಿರತಕ್ಕಂಥದ್ದು ಮತ್ತು ದಲಿತರು ಬಂದಿರತಕ್ಕಂಥದ್ದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಬಂದಿರತಕ್ಕಂಥದ್ದು. ಈ ಮೆಸೇಜ್ ಅನ್ನ ಯಾಕೆ ಕೊಡ್ತಾರೆ ಅಂತ ಹೇಳುವಾಗ ಅವರು ಇವತ್ತಿನ ನಮ್ಮ ಭಾರತದ ಓವೈಸಿ ಅವರು ಒಬ್ಬರು ಎಂ ಪಿ ಇದ್ದಾರೆ, ಅಸದುದ್ದೀನ್ ಓವೈಸಿ ಅವರ ಸಂಘಟನೆ, ಅವರ ಘೋಷಣೆ ಅಂತ. ಈ ಸಂದೇಶವನ್ನ ಅಡ್ಡಂಡ ಕಾರ್ಯಪ್ಪ ಅವರು ಇಲ್ಲಿ ಹೇಳುವಂತ ಅವಶ್ಯಕತೆ ಇಲ್ಲ ಸುಳ್ಯದವರಿಗೆ. ಇಲ್ಲಿ ಭೀಮಾ ಸಂಘಟನೆ ಅರವತ್ತು ವರ್ಷದಿಂದ ಏನು ಅನುಭವಿಸ್ತೇವೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ನಾವು, ನಮಗೆ ಅನುಭವ ಇದೆ. ಇವರು ಖಾಲಿ ನಾಟಕ ಮಾಡೋದ್ರಲ್ಲಿ ನಮ್ಮನ್ನ ಮಂಗ ಮಾಡುವಂತ ಇದಕ್ಕೆ ಕಾರ್ಯಕ್ಕೆ ಕೈ ಹಾಕೋದು ಬೇಡ. ಯಾಕಂತ ಹೇಳಿದ್ರೆ ನಮಗೆ ಇಲ್ಲಿ ನೋವಿರುವಂತದ್ದು, ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇರುವಂತದ್ದು, ಅರವತ್ತು ವರ್ಷದಿಂದ ಮೀಸಲಾತಿ ಕ್ಷೇತ್ರದಲ್ಲಿ ಅನುಭವಿಸಿದಂತ ಎಂ ಎಲ್ ಎಗಳಾಗ್ಲಿ ಎಂ ಪಿಗಳಾಗ್ಲಿ ಇಲ್ಲಿ ನಮ್ಮ ಬಾಬಾ ಸಾಹೇಬರ ನಿಜ ಮಹಾತ್ಮ ಅಂತ ಏನ್ ನಾಟಕ ಮಾಡ್ತಾ ಇದ್ರ, ಆ ನಿಜ ಮಹಾತ್ಮನ ಹೆಸರಲ್ಲಿ ಒಂದು ಪ್ರತಿಮೆಯನ್ನ ಮಾಡ್ಲಿಕ್ಕೆ ಇವರಿಗೆ ಆಗ್ಲಿಲ್ಲ, ಅಧಿಕಾರ ಮಾಡಿದಂತ ಯಾವುದೇ ಪಕ್ಷದವರಿಗೂ ಕೂಡ. ಅದೇ ರೀತಿ ಒಂದು ಅಂಬೇಡ್ಕರ್ ಭವನವನ್ನು ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವರು ನಿಜ ಮಹಾತ್ಮ ಅಂತ ಯಾರಿಗೆ ತೋರಿಸ್ಕೊಂಡು ಹೋಗ್ತಾರೆ ಅಂತ ನನಗೆ ಬಹಳಷ್ಟು ನೋವಿದೆ. ಮುಂದಿನ ದಿನಗಳಲ್ಲಿ ಇದೇ ತರ ನಡೆದ್ರೆ ಬಾಬಾ ಸಾಹೇಬರ ವಿಚಾರದಲ್ಲಿ ಯಾವುದೇ ನಮಗೆ ನಮ್ಮ ಗಮನಕ್ಕೆ ಬಂದ್ರೆ ತಪ್ಪುಗಳು ನಡೆದ್ರೆ ಅದು ಯಾರೇ ವ್ಯಕ್ತಿ ಆಗ್ಲಿ ಯಾರದೇ ಶಕ್ತಿ ಆಗ್ಲಿ ಅವರ ವಿರುದ್ಧ ನಾವು ಉಗ್ರ ಹೋರಾಟ ಮಾಡ್ಲಿಕ್ಕೆ, ಕಾನೂನು ರೀತಿಯ ಹೋರಾಟ ಮಾಡ್ಲಿಕ್ಕೆ ನಾವೆಲ್ಲರೂ ಸಿದ್ಧರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಇತ್ಯರ್ಥ ಆಗ್ಲಿಲ್ಲ.
ಇತ್ಯರ್ಥ ಆಗ್ಲಿಲ್ಲ. ನಾವು ಆ ಪ- ಶಬ್ದದ ಬಗ್ಗೆ ಪ- ನೀವು ಕ್ಷಮೆ ಕೇಳಬೇಕು ಅಂತ ಹರೀಶ್ ಅವರು ಕೇಳುವಾಗ, ಆ, ಅಲ್ಲ, ಹರೀಶ್ ಅವರು ಅದನ್ನ ಎತ್ತಿದ್ರು ಆ ಧ್ವನಿಯನ್ನ.
ಇತ್ಯರ್ಥ ಆಗ್ತಿದ್ರೆ ನಾವು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ವಿ. ಇಲ್ಲ, ನಾವು ಎಲ್ಲರೂ ಕೇಳ್ತೀವಿ.
ನಾವೆಲ್ಲರೂ ಕೇಳುವಾಗ ಅವ್ರು ಏನಂದ್ರು ಅಂದ್ರೆ, ಆ, ಕ್ಷಮೆ ಕೇಳುವಂತ ಪದ ಉಪಯೋಗ ಮಾಡ್ಲಿಲ್ಲ ಅಂತ ಹೇಳಿ. ಇಲ್ಲಿ ನಾಟಕದ ಉದ್ದೇಶ ಏನಾಗಿತ್ತು ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಅವರು ಮೀಮ್ ಅನ್ನತಕ್ಕ ಶಬ್ದ ಅದು ಮುಸ್ಲಿಮರ ಸಂಘ, ಯಾಕಂದ್ರೆ ಇಲ್ಲಿ ಪರಿಶಿಷ್ಟ ಜಾತಿ, ಮುಸ್ಲಿಮು, ಹಿಂದೂ ಅಂತ ಭೇದ ಭಾವನ ಹುಟ್ಟು ಹಾಕುವಂತ ನಾಟಕದ ಪ್ರದರ್ಶನ ಅಲ್ಲ ಅದು. ಬ- ನಿಜ ಮಹಾತ್ಮ ಬಾಬಾ ಸಾಹೇಬರ ವಿಚಾರಧಾರೆಯನ್ನು ಮಾತ್ರ ಹೇಳಲಿಕ್ಕಿರುವಂತದ್ದು ನಾಟಕ. ನಾಟಕದ ನಾಟಕದ ಬಗ್ಗೆ ಇವರು ವಿರೋಧ ಮಾಡಲಿಲ್ಲ, ಆ ಶಬ್ದದ ಬಗ್ಗೆ ಮಾತ್ರ ವಿರೋಧ ಮಾಡಿರುವಂತದ್ದು. ಸರಿಯಾದ ಉತ್ತರವನ್ನು ಅವರು ಕೊಟ್ಟಿಲ್ಲ ನಮಗೆ.
ಎಲ್ಲರೂ ಇಲ್ಲಿ ಸುಳ್ಯದಲ್ಲಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಜೈ ಭೀಮ್ ಮಾತ್ರ ಗೊತ್ತಿರುವಂತದ್ದು. ಈ ನಾಟಕದಲ್ಲಿ ಜೈ ಭೀಮ್ ಅಂತ ಹೇಳಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ನಾಳೆ ದಿನ ಈ ಜೈ ಭೀಮ್ ಅನ್ನು ಇವರು ಜೈ ಮೀಮ್ ಅಂತ ಕರಿಬಹುದು ಅಂತ ಹೇಳಿ ಕೊಟ್ಟಾಗೆ ಆಗ್ತದೆ ಅಂತ ಅಪಹಾಸ್ಯ ರೀತಿಯಲ್ಲಿ.
ಇದು ನಾಟಕದಲ್ಲಿ ನಾಟಕದಲ್ಲಿ ಅದೊಂದು ಶಬ್ದ ಇದ್ದದ್ದು.
ಅಲ್ಲಲ್ಲ, ನಾಟಕ ಮುಗಿದು ಕೊನೆಯಲ್ಲಿ ಅವರು ಧನ್ಯವಾದ ಮಾಡ್ಲಿಕ್ಕೆ ಸ್ಟೇಜ್ ಹತ್ತಿದ್ರು.
ಹಾಂ.
ಆ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿರುವಂತದ್ದು.
ಅಡ್ಡಂಡ ಕಾರ್ಯಪ್ಪನವರೇ ಹೇಳಿದಾರ?
ಹಾ, ಅವರೇ
ಅವ್ರು ಹೇಳಿದ್ರು.
ಆ ಮಾತನಾಡುವಂತ ಸಂದರ್ಭದಲ್ಲಿ ಇಂಥ ಮಾತನ್ನು ಹೇಳ್ಬೇಡಿ. ಅವರು ಮಾತಾಡ್ತಾ ಮಾತಾಡ್ತಾ ಏನೋ ಸ್ವಲ್ಪ ಜಾಸ್ತಿ ಮಾತಾಡ್ತಿದ್ರು. ಸಂಘಟಕರು ಇದನ್ನೆಲ್ಲ ಗಮನಿಸಬೇಕು ಬೇಕಾಗಿದೆ.
ನಮಗೆ ಸ್ವಲ್ಪ ರ್ಯಾಶ್ ಆಗಿ ಮಾತಾಡಿದ್ರು ನಾವು ಮಾತಾಡುವಾಗ.
ಯಾಕಂತ ಹೇಳಿದ್ರೆ ಅವರಿಗೂ ಕೂಡ ಕಾನೂನಿನ ಅಡಿಯಲ್ಲಿ ಅವರಿಗೆ ಪರ್ಮಿಷನ್ ಕೊಟ್ಟದಲ್ಲ. ಪೊಲೀಸ್ ಇಲಾಖೆ ಕೂಡ ಇದರಲ್ಲಿ ಪೊಲೀಸ್ ಇಲಾಖೆ ಜೊತೆ ಇದರ ವಿಡಿಯೋ ಎಲ್ಲ ಸಾಕ್ಷಿ ಅವರು ಮಾಡ್ಕೊಳ್ತಿದ್ರು, ಮಾಡಿ ಇರ್ತಾರಲ್ಲ ಅವರು ಉಂಟದು.
ಯಾಕಂತ ಹೇಳಿದ್ರೆ.
ಬೇರೆ ಯಾರಲ್ಲಿ ಅಷ್ಟು ಒಂದು ಸಿಕ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ವಿಡಿಯೋ ಮಾಡಬೇಡಿ ಅಂತ ಹೇಳಿದ್ದಾರೆ. ವಿಡಿಯೋ ಮಾಡಬೇಡಿ ಅಂತ ಹೇಳಿದ ನಂತರ ನಾವು ವಿಡಿಯೋ ಮಾಡಿದ್ರೆ ಅದು ಸಮಸ್ಯೆ ಅಲ್ಲ. ಹಾಗಾಗಿ ಅದಕ್ಕೆ ಪೊಲೀಸ್ ಇಲಾಖೆಯವರು ಕೂಡ ಇದಕ್ಕೆ ಕ್ರಮವನ್ನು ತೆಗೆದುಕೊಳ್ಬೇಕು ಇಂತಹ ಒಂದು ನಾಟಕಕ್ಕೆಲ್ಲ.
ಈಗ ನಾಟಕ
ಈ ಸುಳ್ಯದಲ್ಲಿ ಇದಕ್ಕೆಲ್ಲ ಕೊಡ್ಲೇಬಾರದು. ಯಾಕಂತ ಹೇಳಿದ್ರೆ ಶಾಂತಿಯಾಗಿರುವ ಇರುವಂತ ಒಂದು ವಾತಾವರಣದಲ್ಲಿ ಸೃಷ್ಟಿ ಮಾಡಬೇಕು. ಅಶಾಂತಿಯ ವಾತಾವರಣ ಮಾಡಿದ್ರೆ ಇಲ್ಲಿ ಸಮಾಜಕ್ಕೆ ಎಷ್ಟು ಕಷ್ಟ ಆಗ್ತದೆ ಅಂತ ಹೇಳುವಂಥದ್ದೆಲ್ಲ ಎದುರು ಕೂಡ ಈಗ ಅನೇಕ ಕಡೆ ನೋಡಿ ಗೊತ್ತಿದೆ. ಇಂಥದಕ್ಕೆಲ್ಲ ಅವಕಾಶ ಕೊಡ್ಲೇಬಾರದು, ಮುಂದೆ ಕೊಡಬಾರದು ಅಂತ ಹೇಳುವಂಥದ್ದನ್ನ ಈ ಸಂದರ್ಭದಲ್ಲಿ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ನಾಟಕದಲ್ಲಿ ಆ ಜೈ ಮೀಮ್ ಅಂತ ಹೇಳುವಂಥ ಪದವನ್ನು ಬಳಸಿದ್ರೆ ಅಥವಾ ಧನ್ಯವಾದದಲ್ಲಿ ಬಳಸಿದ್ರ ಅಂತ?
ಅಲ್ಲ ಅಲ್ಲ, ಆ ಧನ್ಯವಾದ ಸಂದರ್ಭದಲ್ಲಿ ಅವರು ಜೈ ಭೀಮ ಅಂತ ಹೇಳುವಂತ ಒಂದು ಮಾತನ್ನ ಹೇಳ್ತಾರೆ. ಮಾತಾಡ್ತಾ ಮಾತಾಡ್ತಾ ಅವರು ಹೇಳುವಂಥದ್ದು ಈ ತರ ಇದೆ ಅಂತ ಹೇಳಿ ಅಪಹಾಸ್ಯ ರೀತಿಯಲ್ಲಿ ಒಂದು ತಾತ್ಸರ ಭಾವನೆಯಿಂದ ಅವ್ರು ಹೇಳುವಂಥದ್ದು ಮಾತನ್ನು.
ಅಂದರೆ ನಾಟಕಕ್ಕೆ ನಿಮ್ಮ ವಿರೋಧ ಯಾವುದೇ ವಿರೋಧಗಳಿಲ್ಲ.
ನಾಟಕದಲ್ಲಿ ಅಂತ ಶಬ್ದ
ನಾಟಕ ನಿಜವಾಗ್ಲೂ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಜೀವನ ಚರಿತ್ರೆ ಇದೆ ಅದನ್ನೇ ತೋರಿಸಿದ್ದಾರೆ ಅಥವಾ ಅದನ್ನೇನಾದರೂ ಬದಲಾವಣೆ ಮಾಡಿ ತಿರುಚುವಂಥ ಕೆಲಸವನ್ನು ಮಾಡಿದ್ರೆ ಅಂತ ಆ ನಾಟಕದಲ್ಲಿ ನೀವು ನೋಡಿರೋ ಕಾರಣಕ್ಕೆ ಕೇಳ್ತೇನೆ.
ನಾನು ನೋಡಿರುವ ಕಾರಣ ಅದೇ ಹೇಳಿದಲ್ಲ ನಾನು. ಅದರಲ್ಲಿ ಎರಡು ಮುಖ್ಯವಾಗಿ ಅದು ಅಸ್ಪೃಶ್ಯತೆ ಬಗ್ಗೆ ಮತ್ತು ಆ, ಮುಸ್ಲಿಂ ಇದರ ಎರಡು ವಿಷಯನ ಮಾತ್ರ ತೋರಿಸಿದ್ದಾರೆ ಅಂತ ಹೇಳಿದಲ್ಲ. ಅದರಲ್ಲಿ ಕೂಡ ಬದಲಾವಣೆ. ಯಾಕೆ ಅಂತ ಹೇಳಿದ್ರೆ ಆ ಹಿಂದೂ ಯಾವ್ದು ಆರ್ ಎಸ್ ಎಸ್ ಸ್ಥಾಪಕರ ಅವರ ಜೊತೆ ಮತ್ತು ಬಾಬಾ ಸಾಹೇಬ್ರ ಜೊತೆ ಇಬ್ರು ಮಾತಾಡ್ತಾರೆ. ಆ ಮಾತಾಡ್ತಾ ಅಂತ ಹೇಳಿದ ಸಂದರ್ಭದಲ್ಲಿ ಆ ಹಿಂದೂ ನಾಯಕರ ಅವರ ಹೆಸರು ಆರ್ ಎಸ್ ಎಸ್ ಸ್ಥಾಪಕರು ಇರ್ತಾರಲ್ಲ, ಅವರು ಬಾಬಾ ಸಾಹೇಬ್ರಿಗೆ ಎದುರು ಎದುರು ಮಾತಾಡುವಾಗ ಹೀಗೆ ಕೈ ತೋರಿಸಿ ಎದುರಿಸಿ ಮಾತಾಡಿರುವಂತ ಸೀನ್ ಎಲ್ಲ ಉಂಟು ಅದರಲ್ಲಿ. ಆ ತರ ಒಬ್ಬರು ಇಬ್ರು ನಾಯಕರು ಆ ತರ ಆ ತರ ಮಾತಾಡಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅವರ ಜ್ಞಾನಕ್ಕೆ ಎಲ್ಲರೂ ಕೂಡ ಶರಣಾಗ್ತಿದ್ರು. ಅಂತ ಸಂದರ್ಭದಲ್ಲಿ ಆ ರೀತಿಯ ಇದನ್ನೆಲ್ಲ ತೋರಿಸಿದ್ರೆ ಏನಾಗ್ತದೆ, ಸಮಾಜಕ್ಕೆ ತಪ್ಪು ಸಂದೇಶ ಹೋಗುವಂಥದ್ದು.
ಬಾಬಾ ಸಾಹೇಬರ ವಿರುದ್ಧ ನಿಲ್ಲಿಕ್ಕೆ ಒಂದು ಸ್ವಲ್ಪ ಅದು ಪ್ರಚೋದನೆ ಕೊಟ್ಟ ಹಾಗೆ ಎಲ್ಲ ಆಗ್ತದೆ. ಇದನ್ನ ಸೂಕ್ಷ್ಮತೆಯನ್ನು ಕೂಡ ನಾವು ಇಲ್ಲಿ ಗಮನಿಸಿಕೊಳ್ಬೇಕು.
ಅವ್ರು ಕ್ಷಮೆ ಕೇಳುವುದಿಲ್ಲ ಅಂತ ಏನಾದ್ರು ಹೇಳಿದಾರ?
ಹಾ, ಕ್ಷಮೆ ಕೇಳುದಿಲ್ಲ ಅಂತಿಲ್ಲ, ಅವರು ಹೋಗಿದ್ದಾರೆ. ನಾವು ಮಾತಾಡ್ತಿದ್ದಾಗೆ ಅವರು ಸೀದಾ ಹೋದ್ರು. ಮತ್ತೆ ನಾವು ಅವರನ್ನು ಕರೀಲಿಕ್ಕೆ ಅದೆಲ್ಲ ಹೋಗ್ಲಿಲ್ಲ, ಸುಮ್ಮನೆ ಗಲಾಟೆ ಆ ರೀತಿ ಮಾಡೋದು ಬೇಡ, ಏನಿದೆ ಆ ರೀತಿ ಕಾನೂನು ಪ್ರಕಾರನೇ ಮಾಡ್ಕೊಂಡು ಹೋಗುವ ಅಂತ ಹೇಳಿ ನಾವು ಮಾತಾಡ್ಕೊಂಡು.
ಈಗ ಸಂಘಟಕರು ಏನು ಹೇಳಿದ್ರು?
ಸಂಘಟಕರು ಕ್ಷಮೆಗೆ ಕ್ಷಮೆ ಕೇಳುವಂಥದ್ದಿಲ್ಲ ಅಂತ ಹೇಳಿದ್ರು ಅವರು. ಕ್ಷಮೆ ಕೇಳುವಂಥದ್ದಿಲ್ಲ, ಯಾಕಂದ್ರೆ ಅಂತ ಮಾತು ಅಂತ ಮಾತನ್ನು ಹೇಳಿಲ್ಲಲ್ಲ ಅವರು ಅಂತ ಹೇಳುವಂಥದ್ದು ಹೇಳಿದ್ರು. ನಾನು ಮೊಬೈಲಲ್ಲಿ ಮಾತಾಡೋದು ವಿನಯ್ ಕಂದಡ್ಕರ್ ಅವ್ರ ಜೊತೆ ಮಾತಾಡಿದ್ದು, ಈ ತರ ನಿಮ್ಮ ಕಾರ್ಯಕ್ರಮದಲ್ಲಿ ಆ, ಜೈ ಭೀಮ್ ಅಂತಾನೆ ಹೇಳಿದ್ದಾರೆ, ಅದು ತಪ್ಪಲ್ಲ ಈ ರೀತಿ ಹೇಳುವಂಥದ್ದು. ಯಾಕಂತ ಹೇಳಿದ್ರೆ ಈಗ ನಾವು ಅಂಬೇಡ್ಕರ್ ಸಂಘಟನೆಯಾಗಿದ್ದು ಕೂಡ ಜೈ ಶ್ರೀರಾಮ್ ಅಂತ ಇದು ಹಿಂದೂ ಸಂಘಟನೆ ಹೇಳಿದ್ರು ಕೂಡ ನಾವು ಹೇಳಲಿಕ್ಕೆ ತಯಾರಿಲ್ಲ, ನಮಗೇನಾದ್ರು ಸಮಸ್ಯೆ ಇಲ್ಲ. ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ಅಂತ ಹೇಳಿದ್ರೆ ಎಲ್ಲರ ಧಾರ್ಮಿಕ ಭಾವನೆಯನ್ನು ಗೌರವಿಸುವಂಥದ್ದು ಅಂಬೇಡ್ಕರ್ ಅಂತ ಅಂತದ್ರಲ್ಲಿ ನಾವು ಅಂತ ಸಂಘಟನೆ ಇರುವಂತವ್ರು ಎಲ್ಲರನ್ನು ಗೌರವಿಸ್ತೇವೆ, ನಮಗೆ ಹೇಳೋದಕ್ಕೆ ಸಮಸ್ಯೆ ಇಲ್ಲ. ನೀವು ತಂದು ಇಲ್ಲಿ ಜೈ ಭೀಮ್ ಮಧ್ಯೆ ಜೈ ಮೀಮ್ ಅಂತ ಶಬ್ದವನ್ನು ಉಪಯೋಗಿಸಿ ಇಲ್ಲಿ ದ್ವೇಷದ ಭಾವನೆಯನ್ನು ಯಾಕೆ ಉಂಟಾಗ್ತದೆ? ಅವರು ಹೇಳಿದ್ರು ಮೊಬೈಲ್ ಅಲ್ಲಿ ತಪ್ಪು ಅಂತ ಹೇಳಿದ್ರು, ಬರ್ತೇನೆ ನಾನು ಅಲ್ಲಿಗೆ ಮಾತಾಡೋದು. ಬಂದ ನಂತರ ಅವರು ಅದನ್ನು ಬೇರೆ ರೀತಿ ಹೇಳಿದ್ರು. ಯಾಕೆಂತ ಹೇಳಿದ್ರೆ ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡಿದ್ರು, ಅವರಿಗೆ ಗೊತ್ತಿಲ್ಲ ಅಂತ ಜೈ ಮೀಮ್ ಅಂತ ಹೇಳುವಂತ ಶಬ್ದವನ್ನು ಅವರು ಕೂಡ ಫಸ್ಟ್ ಆಗಿ ಕೇಳಿರುವಂತದ್ದು. ಅಡ್ಡಂಡ ಕಾರ್ಯಪರವರು ಹೇಳಿದ್ರು ಅದು ಮುಸ್ಲಿಂ ಸಂಘಟನೆ ಅಂತ. ಕಾರ್ಯಕ್ರಮ ಮಾಡುವವರಿಗೆ ಆ ಶಬ್ದದ ಗೊತ್ತಿಲ್ಲ, ಅವರಿಗೆ ಕೂಡ ಅದು ಗೊತ್ತು, ಜೈ ಜೈ ಭೀಮ್ ಅನ್ನೇ ಹೀಗೆ ಹೇಳಿದ್ದಾರೆ ಅಂತ ಹೇಳಿ ಅವರಿಗೆ ಕೂಡ ಗೊತ್ತು, ಅವರು ಕೂಡ ತಪ್ಪನ್ನು ಹೇಳ್ತಿದ್ದಾರೆ. ಸಮಾಜದಲ್ಲಿ ಕೂತ ಅಲ್ಲಿ ಕೂತವರು ಯಾರಾದ್ರೂ ಇಲ್ಲಿ ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿ ನೋಡ್ತಾರೆ, ಅದೇ ಜೈ ಭೀಮಿಗೆ ವಿರುದ್ಧವಾಗಿ ಅದೇ ಪದವನ್ನು ಬಳಸುತ್ತಲ್ಲ, ಇದೊಂದು ಅವರು ಹೊಸ ಪದವನ್ನು ಹೇಳ್ಕೊಟ್ಟಾಗೆ ಇದು ಅಂತ ಕಾರ್ಯಕ್ರಮದಲ್ಲಿ ಅಷ್ಟೇ ನಮ್ಮದು. ಅದೇ ರೀತಿ ಅವರು ಹೇಳುದಾದ್ರೆ ಈಗ ಮುಸ್ಲಿಂ
ಮೀ ಮೀ ಮೀ
ನೀವು ಅದರ ಅರ್ಥ ಏನು ಅಂತ?
ಸಂಘಟನೆಯನ್ನ ಹೇಳುದಾದ್ರೆ ಕಂಪ್ಲೀಟ್ ಆಗಿ ಹೇಳ್ಬೇಕಿತ್ತು, ಪೂರ್ತಿ ವಿಷಯವನ್ನು ಅವರು ಹೇಳ್ಬೇಕಿತ್ತು. ಇಂಥದ್ದೊಂದು ಸಂಘಟನೆ ಇದೆ, ಅವ್ರದ್ದು ಯಾವ್ದೋ ಒಂದು ಸಂಘಟನೆ ಇದೆ, ಆ ರೀತಿ ಅವರು ಹೇಳಿದ್ರೆ ಸಮಸ್ಯೆ ಇಲ್ಲ.
ಅಲ್ಲ, ಮುಸ್ಲಿಂ ಸಂಘಟನೆಗೆ ಅವರು ಜೈ ಹೇಳುದು ಯಾಕೆ?
ಅಲ್ಲ, ಆ ಶಬ್ದ ಬಳಕೆ ಮಾಡುವಂತ ಅಗತ್ಯ ಇರ್ಲಿಲ್ಲ.
ಯಾರು ಇಲ್ಲ ಇಲ್ಲ ಹಾ, ಅದು ನಾವು ಕೇಳಿದ ನಂತರ ಅವರು ಆ ಮಾತನ್ನು ಸೃಷ್ಟಿ ಮಾಡಿಕೊಂಡದಲ್ಲ.
ಮುಸ್ಲಿಂ ಸಂಘಟನೆ ಆಗಿದ್ರೆ ಅದು ಅದನ್ನು ಇವರು ಪ್ರಚಾರ ಮಾಡ್ಬೇಕಂತಿಲ್ಲ, ಅಡ್ಡಂಡ ಕಾರ್ಯಪ್ಪನವರು ಪ್ರಚಾರ ಮಾಡ್ಬೇಕಂತಿಲ್ಲ.
ಅಲ್ಲ, ಮುಸ್ಲಿಂ ಸಂಘಟನೆಗೆ ಕೂಡ ಇವರು ಜೈ ಹೇಳಿದ, ಜೈ ಭೀಮ್ ಅಂತ ಹೇಳಿದ.
ನಾವು ಇಂಥ ಮಾತಿದೆ ಜೈ ಮೀಮ್ ಅಂತ ಹೇಳಿದ್ರು
ಜೈ ಭೀಮ್ ಅಂತ ಹೇಳಿದ್ರೆ ಮುಸ್ಲಿಂ ಸಂಘಟನೆ ಜಯವಾಗಲಿ ಅಂತ ಹೇಳಿ.
ಅಲ್ಲ, ಜೈ ಭೀಮ್
ಅಲ್ಲ, ಮೀಮ್ ಅಂತ ಹೇಳುವಾಗ ಅದು
ಅಲ್ಲ, ಮೀಮ್ ಅಂತ ಹೇಳಿದ್ದವರು
ಅಲ್ಲ, ಮೀ ಈ ಮೀ ಈ ಮೀಮ್ನ ಅರ್ಥ ಏನು?
ಹಾಸ್ಯ ಮಾಡುವಂಥದ್ದು, ಅದು ತಮಾಷೆಯಾಗಿ ಅದು.
ಮೀಮ್.
ಅಲ್ಲ, ಅದು ಜೈ ಭೀಮಿಗೆ ಇವ್ರು ಹೇಳ್ತಿರೋದು ಅಪಹಾಸ್ಯ ಮಾಡಿ ಹೇಳ್ತಿರೋದು. ಮೀಮ್ ಅಂದ್ರೆ ಆ, ಈ ಸಮಾಜದಲ್ಲಿ ಏನಂದ್ರೆ ಹಿಂದೂ ಮುಸ್ಲಿಂ ಮತ್ತೆ ಈ ದಲಿತರನ್ನ ಒಡೆಯುವಂತ ಪ್ರಯತ್ನಗಳೇ ಇದು.
ಹಾ, ಮೀಮ್ ಅಂತ
ಅದು ಬೇರೆ ಮುಂದುವರೆದ ಭಾಗ ಏನಲ್ಲ. ಯಾಕಂತ ಹೇಳಿದ್ರೆ ನಾಟಕದ ಮುಖಾಂತರ ಬಾಬಾ ಸಾಹೇಬರು ಖಾಲಿ ದಲಿತರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮಾತ್ರ ಅಲ್ಲ, ಎಲ್ಲರಿಗೆ, ಭಾರತದ ಎಲ್ಲಾ ಸಮಾಜದವರಿಗೆ ಬೇಕಾಗಿರುವಂತ ವ್ಯಕ್ತಿ. ಅವ್ರು ಮಾಡಿರುವ ಕಾನೂನಲ್ಲೇ ನಾವು ಈಗ ಜೀವನ ಮಾಡ್ತಿರುವಂತದ್ದು. ಯಾಕಂದ್ರೆ ಇವತ್ತು ನಾವು ಇವ- ಇಲ್ಲಿ ಮಾತಾಡ್ಬೇಕಾದ್ರೂ ಬಾಬಾ ಸಾಹೇಬರು ಕೊಟ್ಟಂತ ಧ್ವನಿ ನಮಗೆ, ಆ ಕಾರಣಕ್ಕೆ ನಾವು ಮಾತಾಡುವ ಏನು ವಾಕ್ ಸ್ವಾತಂತ್ರ್ಯ ನಮಗೆ.
ನಾವು ಹೇಳುವಂಥದ್ದು ಮುಖ್ಯ ಆಗಿದೆ.
ಅಲ್ಲ, ಅಂದ್ರೆ
ಜೈ ಭೀಮಿಗೆ ವಿರುದ್ಧವಾಗಿ ಜೈ ಮೀಮ್ ಅಂತ ಹೇಳುವಂತ ಶಬ್ದವನ್ನು ಅವರಲ್ಲಿ ಬಳಸಿದ್ದಾರೆ ಅಂತ ಹೇಳುವಂಥದ್ದು.
ಅಲ್ಲ, ಉದಾಹರಣೆಗೆ.
ನಾವು ಆ ಶಬ್ದದ ವಿರುದ್ಧ ಮಾತ್ರ.
ಮೀಮ್ ಅಂತ ಹೇಳಿದ್ರೆ ಅವರು ಹಾಸ್ಯ ಮಾಡಿ.
ಯಾಕಂದ್ರೆ ಅಪಹಾಸ್ಯ ಮಾಡುತ್ತಾರೆ ಅಲ್ಲಿ ಜೈ ಭೀಮು ಅನ್ನತಕ್ಕಂಥದ್ದು ಘೋಷಣೆಯನ್ನ ಅಪಹಾಸ್ಯ ಮಾಡುತ್ತಾರೆ. ಮತ್ತೆ ನಾವು ಅಲ್ಲಿ ಕೇಳುವಾಗ್ಲೂ ಕೂಡ ಅದು ಮುಸ್ಲಿಂ ಸಂಘಟನೆ, ನಮಗೆ ನಾವು ಯಾವ ಸಂಘಟನೆಯವರು ಅದು ಹೇಳಿದಿರಂತೆ, ನೀವ್ ಯಾಕೆ ಆ- ಈ ಶಬ್ದವನ್ನ ಯಾಕೆ ಉಪಯೋಗ ಮಾಡಿದ್ರು ಮಾತ್ರ ನಾವು ಅವ್ರ ಹತ್ರ ಕೇಳಿದ್ವಿ. ನಾಟಕದ ಬಗ್ಗೆ ಇಲ್ಲೂ ನಾವು ಮಾತಾಡಿಲ್ಲ, ಇಲ್ಲೂ ಕೂಡ ಮಾತಾಡಿಲ್ಲ. ಅವ್ರು ಆ ಶಬ್ದ ಇಲ್ಲಿ ಬಳಕೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವರು ಜೈ ಭೀಮು ಅಂತ ಹೇಳ್ತಿದ್ರೆ ಎಲ್ಲರೂ ಅದು ಉಪಯೋಗ ಮಾಡುವಂಥದ್ದು. ಈಗ ಆ, ಬಾಬಾ ಸಾಹೇಬರ ವಿಚಾರದಲ್ಲಿ ಒಂದಷ್ಟು ಜಾಗೃತಿಗಳು ಎಲ್ಲ ಕಡೆ ನಡೀತಾ ಇದೆ, ಇಲ್ಲಿ ಕೂಡ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬರು ಹೇಳ್ತಾರೆ ಅದನ್ನೇ, ಏನು ಅಂತ ಹೇಳಿದ್ರೆ ನನ್ನ ಸಮಾಜ ಮಲಗಿದ ಸಮಾಜ, ಅವರನ್ನ ಎಬ್ಬಿಸುವ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದರ ಮುಂದುವರೆದ ಭಾಗವಾಗಿ ನಾವೊಂದು ಸ್ಟೆಪ್ ಅನ್ನ ಇಲ್ಲಿ ಹಾಕಿದ್ದೇವೆ ಸುಳ್ಯದಲ್ಲಿ. ಬಾಬಾ ಸಾಹೇಬರ ವಿಚಾರದಲ್ಲಿ ಅವರ ಸಂಘಟನೆಯಲ್ಲಿ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಯಾಕಂದ್ರೆ ಬಾಬಾ ಸಾಹೇಬರಷ್ಟು ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಏನು ಹಾಕಿಕೊಟ್ಟಿದ್ದಾರೆ ಅವರ ಆದರ್ಶ, ಅದರಲ್ಲಿ ನಾವು ನಡೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ದಾ- ಜನರನ್ನ ಮುಗ್ಧರನ್ನ ದಾರಿ ತಪ್ಪಿಸುವಂತ ಕೆಲಸ ಯಾರು ಮಾಡಬಾರ್ದು, ಯಾವ ಪಕ್ಷದವರು ಮಾಡಬಾರ್ದು, ಯಾವ ಸಂಘಟನೆಯವರು ಮಾಡಬಾರ್ದು ಅಂತ ನಮ್ಮ ಉದ್ದೇಶ.
ಈಗ ಜೈ ಮೀಮ್ ಅಂತ ಹೇಳುವಂಥ ಪದವನ್ನು ಅಡ್ಡಂಡ ಆ, ಅಡ್ಡಂಡ ಕಾರ್ಯಪ್ಪ ಏನು ಅವರು ಮೊದಲ ಬಾರಿ ಬಳಸಿದ್ದ ಅಥವಾ ಬೇರೆಯವರು ಯಾರಾದರೂ ಇದಕ್ಕಿಂತ ಮೊದಲು?
ಅಲ್ಲ, ಇಲ್ಲಿ ಇಲ್ಲಿ ಅವರೇ ಬಳಸಿದ್ದು ಅದನ್ನು ಮೊದಲು.
ಇಲ್ಲಿ ಬಳಸಿದ್ದು
ಇಲ್ಲಿ ಇದುವರೆಗೂ ಸುಳ್ಯ ತಾಲೂಕಲ್ಲಿ ಎಲ್ಲಿ ಆ ಪದವನ್ನು ಯಾರು ಬಳಸಲಿಲ್ಲ.
ಅಲ್ಲ, ಅದೇ
ಇವರು ಹೊಸತ ಯಾರಿಗೂ ಗೊತ್ತಿಲ್ಲ, ಸೇರಿದ ಜನಗಳಿಗೆ ಅಲ್ಲಿ ಯಾರಿಗೂ ಗೊತ್ತಿಲ್ಲ ಆ
ಅಲ್ಲ,
ಒಂದು ಒಂದು
ಶಬ್ದ.
ಈಗ.
ನಿಮಿಷ. ನಾನೀಗ ಮುಸ್ಲಿಂ ಸಮುದಾಯದ ಮುಸ್ಲಿಂ ಸಮುದಾಯದ ಈ ಮೀನು ಅಂತ ಹೇಳುವ ಪದ ಇದೆಯಲ್ಲ, ಅದು ಕೋಟಿಗೆ ಒಂದೋ ಇಬ್ಬರೋ ನಮ್ಮ ಇದರಲ್ಲಿ ಬಳಸ್ತಾರೆ. ಎಲ್ಲಿ ಅಂತ ಹೇಳಿದ್ರೆ ಅದು ಫಾರ್ಸಿಯನ್ನಿಂದ ಬಂದದ್ದು. ಆ ಪದ ಮೀಮ್ ಅಂತ ಹೇಳುವುದು ಫಾರ್ಸಿ.
ನಾನು ಗಮನಿಸಿದಾಗ ಏನಂತ ಹೇಳಿದ್ರೆ, ಅವರು ಒಂದು ಈ ಜೈ ಭೀಮ್ ಅಂತ ಹೇಳುವಂಥದ್ದು ಈಗ ಎಲ್ಲಾ ಕಡೆ ನಮ್ಮಲ್ಲಿ ಒಗ್ಗಟ್ಟಾಗ್ತಾ ಇದೆ ಆ ಸಂದರ್ಭ. ಈಗ ಬೇರೆ ಬೇರೆ ರೀತಿಯಲ್ಲಿ ಘೋಷಣೆ ಮಾಡ್ತಾ ಇರ್ಬೋದು. ಈಗ ಬೇರೆ ಘೋಷಣೆ ಮಾಡುವಾಗ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಜೈ ಭೀಮ್ ಅಂತ ಎಲ್ಲರೂ ಘೋಷಣೆ ಮಾಡ್ತಾರೆ. ಇದರಲ್ಲಿ ಎಲ್ಲರೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲ ಎಲ್ಲರೂ ಸೇರಿಕೊಂಡು ಜೈ ಭೀಮ್ ಅಂತ ಹೇಳ್ತಿದಾರಲ್ಲ, ಆ ಉದ್ದೇಶದಲ್ಲಿ ಜೈ ಭೀಮ್ ಅಂತ ಹೇಳುವಾಗ ಇವರು ಇಲ್ಲಿ ಬಂದು ಅದಕ್ಕೆ ವಿರುದ್ಧವಾಗಿ ಅದು ಜೈ ಮೀಮ್ ಅಂತ ಹೇಳುವಂಥದ್ದನ್ನು ಹೇಳಿಬಿಟ್ಟಿದ್ರು ಅವರು. ಯಾಕಂತ ಹೇಳಿದ್ರೆ ಅದನ್ನು ಕ್ರಿಯೇಟ್ ಮಾಡಿದವರು ಅಂತ ವಿಷಯದಲ್ಲಿ ಆ ರೀತಿ.
ಅದಕ್ಕೆ ಸರಿಯಾದ ಉ- ಅವರು ಅದಕ್ಕೆ ಸರಿಯಾದ ಉತ್ತರ ಕೊಡದೆ ಅಲ್ಲಿಂದ
ಇಲ್ಲಿ ಜೈ ಮೀ ಈಗ ಮೀಮ್ ಅಂತ ಹೇಳುವ ಶಬ್ದದ ಅರ್ಥ ಬೇರೆ ಇದ್ರೆ ಅದನ್ನು ಇಲ್ಲಿ ಹೇಳುವಂತ ಅವಶ್ಯಕತೆ ಇಲ್ಲಲ್ಲ. ಸುಳ್ಯದಲ್ಲಿ ಇವರೇ ಫಸ್ಟ್ ಅಂತದನ್ನು ಹೇಳಿಕೊಟ್ಟದ್ದು. ಸೇರಿರುವ ಕಾರ್ಯಕ್ರಮ ಆಯೋಜನೆ ಮಾಡಿದವರಿಗೂ ಕೂಡ ಗೊತ್ತಿಲ್ಲ, ಅವರಿಗೆ ಗೊತ್ತಿರೋದು ಜೈ ಭೀಮ್ ಮಾತ್ರ. ಅವರು ಕೂಡ ಜೈ ಅಂಬೇಡ್ಕರ್ ಅವರ ಬಗ್ಗೆ ಎಲ್ಲ ಆಸಕ್ತಿ ಇದ್ದವರು. ಅವರು ನಾಳೆ ಏನ್ ಹೇಳ್ತಾರೆ, ಓ ಆದ್ರೆ ಜೈ ಭೀಮ್ ಪದ ನಮ್ಮದಲ್ಲ, ಜೈ ಭೀಮ್ ಘೋಷಣೆ ನಮ್ಮದಲ್ಲ, ಓ ಇವರು ಹೀಗೆ ಹೇಳುವಾಗ ನಾವು ಜೈ ಮೀಮ್ ಅಂತ ಹೇಳ್ಬೇಕು ಅಂತ ಹೇಳೋದನ್ನು ಕಲಿಸಿಕೊಟ್ಟಾಗೆ ಇಲ್ಲ ಅಂತ ಇವರು.
ಮುಂದೆ ಏನು ಕ್ರಮ ನೀವು ಯಾವ ರೀತಿ ಅದನ್ನು?
ಈಗ ಹೇಳಿದ್ದೇವೆ, ಅದಕ್ಕೆ ಅವರು ತಪ್ಪಾಗಿದೆ ಏನು ಅವರಿಗೆ ಅವ್ರದ್ದು ಅರ್ಥ ಬೇರೆ ಇದ್ರೆ ಅದನ್ನು ಅವರು ನಮಗೆ ಕೊಡ್ಬೇಕು, ಕ್ಷಮೆಯನ್ನು ಕೇಳಬೇಕು ಅವರು ಮೊದಲನೇದಾಗಿ.
ಆ ಪದವನ್ನು ಬಳಸಲಿಕ್ಕೆ
ಒಂದು ಅವರು ಕ್ಷಮೆ ಕೇಳಲಿಕ್ಕೆ ಇಲ್ಲ ಅಂತ ಹೇಳಿದ್ರೆ ಸಂಘಟಕರನ್ನು ಸೇರಿಸಿ ನಾವು ದೂರನ್ನು ಕೊಡ್ತೇವೆ, ಪೊಲೀಸ್ ಇಲಾಖೆ ಅದಕ್ಕೆ ಬೇಕಾದ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ.
ಅದಕ್ಕೆ ಏನಾದರೂ ಅವಧಿ ಕೊಡ್ತೀರಾ? ಇಷ್ಟು ಸಮಯದ ಒಳಗೆ ಕ್ಷಮೆ ಕೇಳಬೇಕು, ಹಾಗೆ ಏನಾದರೂ ಅವಧಿ ಕೊಡ್ತೀರಾ?
ಹೌದು, ಈಗ ನಾವು ಪತ್ರಿಕಾಗೋಷ್ಠಿ ಮಾಡಿದ್ವಲ್ಲ, ಇದರ ಒಂದು ಒಂದು ವಾರದೊಳಗಡೆ ಅವರು ಕೊಡ್ಲಿ ನಮಗೆ.
ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಾನು ಅವರೇ ಅಡ್ಡಂಡ ಕಾರ್ಯಪ್ಪ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರು ಇನ್ನೊಂದು ಹೇಳಿದ್ರು, ಚಂದ್ರಶೇಖರ್ ಅಂತ ಹೇಳುವ ಒಬ್ಬ ಮುಸ್ಲಿಂ ಭೀಮಾ ಆರ್ಮಿ ಸಂಘಟನೆ ಕಟ್ಟಿದ್ದಾನೆ ಅಂತ ಒಂದು ಆ, ಹೇಳಿದ್ರು. ಯಾಕಂದ್ರೆ ಚಂದ್ರಶೇಖರ್ ರಾವಣ್ ಅಂತ ಹೇಳುವವರು ಭಾರತದ ಎಂ ಪಿ ಅವರು, ಉತ್ತರ ಪ್ರದೇಶದ ಆ, ನಮ್ಮ ಚಂದ್ರಶೇಖರ್ ರಾವಣ್ ಅಂತ ನಾವು ಅವರನ್ನು ಕರೀತೇವೆ. ಅವರೀಗ ಎಂ ಪಿ ಆಗಿದ್ದಾರೆ. ಅದು ಮುಸ್ಲಿಂ ಕಟ್ಟಿದ ಸಂಘಟನೆ ಭೀಮಾ ಆರ್ಮಿ ಅಂತ ಒಂದು ಪದವನ್ನು ಬಳಕೆ ಮಾಡಿದ್ದಾರೆ ಅಡ್ಡಂಡ ಕಾರ್ಯಪ್ಪ ಅವರು.
ಯಾರು ಅಟೆಂಡರ್?
ಹಾ, ನಾನು ನೇರವಾಗಿ ಕೇಳಿದೆ, ನಿಮ್ಗೆ ಯಾರು ಹೇಳಿದ್ರು ಸರ್ ಅಂತ ಕೇಳಿದೆ, ನೇರವಾಗಿ ಪ್ರಶ್ನೆ ಮಾಡಿದವರು.
ಹಾಂ.
ಆ, ಅದು ಕೇಳಿದಾಗ ಅಲ್ಲಿಂದ ಅವರು ಜಾಗ ಖಾಲಿ ಮಾಡಿದ್ರು. ಅಂದ್ರೆ ಆ ಜಾಗದಲ್ಲಿ ನಾವು ಮಾತಾಡೋ ಜಾಗದಿಂದ ಸ್ಟೇಜಿಗೆ ಅಲ್ಲಿ ಹೋದ್ರು. ಮತ್ತೆ ಅವ್ರನ್ನ ಮಾತಾಡ್ಲಿಕ್ಕೆ ಸಿಗಲಿಲ್ಲ. ಮತ್ತೆ ಸ- ಅಲ್ಲಿ ಸ್ಥಳೀಯರು ಮಾತ್ರ, ಅಲ್ಲಿ ಏನು ಆಯೋಜಕರು ಇದ್ರು, ಅವರು ಮಾತ್ರ ಇದ್ದರು. ಯಾವುದೇ ಕಾರಣಕ್ಕೂ ಭೀಮಾ ಆರ್ಮಿ ಸಂಘಟನೆ ಉತ್ತರ ಪ್ರದೇಶ ಚಂದ್ರಶೇಖರ್ ರಾವಣ ಅವರು ಮಾಡಿರತಕ್ಕಂಥದ್ದು. ಈಗ ಭಾರತದ ಎಂ ಪಿ ಅವರು. ಯಾವುದೇ ಕಾರಣಕ್ಕೂ ಮುಸ್ಲಿಮರು ಮಾಡಿದ ಸ- ಮುಸ್- ಸಂಘಟನೆಯಲ್ಲಿ ಮುಸ್ಲಿಮರು ಇರ್ಬೋದು, ಬಟ್ ಸಂಘಟನೆ ಮಾಡಿದವರು ನಮ್ಮ ನಾಯಕರು ಆ, ಚಂದ್ರಶೇಖರ್ ರಾವಣ, ಭಾರತದ ಎಂ ಪಿ ಅವರು.
ಪರಿಶಿಷ್ಟ ಜಾತಿಗಳು.
ಹಾ. ಯಾಕಂದ್ರೆ ಭೀಮಾ ಆರ್ಮಿ ಅನ್ನತಕ್ಕಂಥ ಸಂಘಟನೆ ಭಾರತದಾದ್ಯಂತ ಈಗ ಆ, ಜಾಸ್ತಿ ಸಂಖ್ಯೆಯಲ್ಲಿ ಭೀಮಾ ಆರ್ಮಿಯಲ್ಲಿ ಸದಸ್ಯರುಗಳನ್ನು ಹೊಂದಿದ್ದಾರೆ.
ಸರ್ ನಮಸ್ತೆ ಸರ್. ಒಂದು ಪ್ರಶ್ನೆ ಕೇಳಲ್ಲ ನಾನು.
ಪೊಲೀಸ್ ಇಲಾಖೆಯ ಗಮನಕ್ಕೂ ಕೂಡ ಇದನ್ನು ತರ್ತೇವೆ. ಈಗ ಪತ್ರಿಕಾಗೋಷ್ಠಿ ಮುಗಿಸಿ ಪೊಲೀಸ್ ಇಲಾಖೆಯ ಜೊತೆ ನಾವು ಅಲ್ಲಿ ಹೋಗಿ ಇದರ ವಿಷಯ ಗಮನಕ್ಕೆ ತರ್ತೇವೆ. ತಂದು ಇದೇ ಈಗಾಗಲೇ ಈ ವಾರದಲ್ಲಿ ಅವರು ನಮಗೆ ಸ್ಪಷ್ಟನೆಯನ್ನು ಕೊಡಬೇಕು. ಇಲ್ಲದ್ರೆ ಮುಂದಿನ ವಾರದಿಂದ ಇದಕ್ಕೆ ಬೇಕಾದ ಕ್ರಮವನ್ನು ನಾವು ತೆಗೊಳ್ಳುವ ಸಂಘಟನೆ ಮುಖಾಂತರ ತಗೊಳ್ತೇವೆ.